ಸ್ಪೀಕರ್ ಬಗ್ಗೆ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಏನಂದರೆ, ಯಾವುದೇ ಹಬ್ಬ ಆಚರಣೆ ಅಥವಾ ಟ್ರೆಡಿಷನ್ನು ಇದಕ್ಕೆ ಯಾವಾಗಲೂ ಕೂಡ ಪೊಲೀಸರು ಎಲ್ಲಿ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ನಮ್ಮ ಗಣೇಶ ಹಬ್ಬ ಆಚರಣೆ ನೋಡ್ಕೊಳ್ಳಿ, ನಮ್ಮದೇ ಆಫೀಸ್ ಮುಂದೆ ನೆಹರು ಮೈದಾನದಲ್ಲಿ ಹಬ್ಬ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಂದಿರ್ತೀರಿ, ನೀವು ಕೂಡ ಎಲ್ಲರೂ ಇದ್ರಿ. ಅದು ಎಷ್ಟೊತ್ತು ತನಕ ನಡೆದಿದೆ, ಸುಮಾರು ರಾತ್ರಿ ಎರಡೂವರೆ ತನಕ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ಆಚರಣೆ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. The problem is about the extent of sound you use. ನಾವು ಮಾಡ್ತಿರುವಂಥ ಹಬ್ಬ ಏನು ಆಚರಣೆ ಮಾಡ್ಕೊಳ್ತೀವಿ, ಆ ದಿವಸ ಕೂಡ ಯೂಸ್ ಮಾಡಿದ್ರು, ಆ ದಿವಸ ಕೂಡ ಅಲೋ ಮಾಡಿದ್ವಿ. ನಾವು ಏನು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ನಮಗೆ ಸೆಲೆಬ್ರೇಷನ್ ಇದ್ದ ಹಾಗೆ ಇರಬೇಕು, ಬಾಕಿಯವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳಿದ್ದೇವೆ. ಸೊ ನಂಬರ್ ಒನ್, ಯಾರೇ ಇರಲಿ ಇನ್ಸೈಡ್ the ಏನಾದರೂ ಬಿಲ್ಡಿಂಗ್ ಒಳಗಡೆ ಮಾಡ್ಕೊಳ್ತೀವಿ, indoor meetings indoor meetings there are no restrictions unless your neighbour complaints against you. Outdoor ನಾವೇನು ಹೇಳಿದ್ದೀವಿ ಪ್ರತಿಯೊಬ್ಬರಿಗೆ ಕೂಡ, ನೀವೇನಾದರೂ ಫಂಕ್ಷನ್ ಮಾಡ್ತಾಯಿದ್ರೆ ಒಂದು ಕಾಂಪೌಂಡಲ್ಲಿ ಅಥವಾ ಗ್ರೌಂಡಲ್ಲಿ, ನಿಮ್ಮ ಗ್ರೌಂಡ್ ಐವತ್ತು ಮೀಟ್ರ್ ಇದ್ದರೆ ನಿಮ್ಮ ಸೌಂಡು ಕೂಡ ಐವತ್ತು ಮೀಟ್ರ್ ಕೇಳಿಸ್ಬೇಕು. ಅದು ನೂರು ಮೀಟ್ರ್ ಇದ್ದರೆ ನೂರು ಮೀಟ್ರ್ ಕೇಳಿಸ್ಬೇಕು. ನಮ್ಮ ಫಂಕ್ಷನ್ಗೆ ನೂರು ಜನ ಬರ್ತಾರೆ, ನಮ್ಮ ಸೌಂಡು ಎರಡು ಸಾವಿರ ಜನ ಕೇಳಿಸ್ಬೇಕು, ಸುತ್ತಾಗೆಲ್ಲ ಸರೌಂಡಿಂಗ್ ಎಲ್ಲ ಇದಾಗಬೇಕು. ಸೊ ನಿಮಗೆ ಈ ಡಿ ಜೆದವ್ರುಗಳು ಕಂಪ್ಲೇಂಟ್ ಗೊತ್ತಾಗತ್ತೆ ಬಿಟ್ಟು ನಮಗೆ ಹಾಸ್ಪಿಟ್ಲಿಂದ, ಸೀನಿಯರ್ ಸಿಟಿಜನ್ಸಿಂದ, ಸ್ಟೂಡೆಂಟ್ಸಿಂದ ಬರೋ ಕಂಪ್ಲೇಂಟ್ಸ್ ನಿಮಗೆ ಗೊತ್ತಾಗಲ್ಲ. ಇಷ್ಟಕ್ಕೆ ಭಾಳಷ್ಟು ಜನ ನಾವು ಶಾಂತಿ ಸಭೆ ಮಾಡಿದ್ದಾಗ ಹಿರಿಯರೇ ಮಾತಾಡಿದ್ದಾರೆ ಇದರ ಬಗ್ಗೆ, ನಮಗೆ ಬೇಡ ಅಂತ ಹೇಳಿ. ಆವಾಗ ಬೇಡ ಅಂತ ಹೇಳಿ ಈಗ ಮತ್ತೆ ಹೇಗೆ ಬೇಕಾಗತ್ತೆ ನಂಗೆ ಗೊತ್ತಾಗಿಲ್ಲ, ಅದು ಬೇರೆ ವಿಷಯ. ಹ್ಞೂ ಈ ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನು ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದ್ದು, ಅಷ್ಟೇ ಮಾಡ್ತಾಯಿದ್ದೀವಿ ಒಂದು. ಎರಡನೇದು, ಯಾರಾದರೂ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸಿದ್ದಾಗ, ಪ್ರೋಗ್ರಾಮ್ ಇದೆ ಅಂತ ಅನಿಸಿದ್ದಾಗ ಮೈಕ್ ಲೈಸೆನ್ಸ್ ಪರ್ಮಿಷನ್ ಕೊಡಬೇಕಾದವ್ರು ಇನ್ಸ್ಪೆಕ್ಟ್ರು. ಸೊ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಜಾಗ ನೋಡ್ತಾರೆ, ಆ ಜಾಗಕ್ಕೆ ಎಷ್ಟು ಸೌಂಡ್ ಬೇಕಂತ ಹೇಳಿ ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾದಷ್ಟು ಪರ್ಮಿಷನ್ ಕೊಡ್ತಾರೆ, ಅದರ ಪ್ರಕಾರ ಮಾಡ್ಕೋಬೋದು. ಅದು ವಿತಿನ್ that limit ಇದ್ದರೆ ಓಕೆ, ನೋ ಪ್ರಾಬ್ಲಮ್ಮು. ಇಲ್ಲ ನಾನು ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಕೊಡ್ತೀನಿ ಅಂದಾಗ ಆಗ ಸಮಸ್ಯೆ ಆಗುತ್ತೆ ಅಷ್ಟೇ.
ಸಮಸ್ಯೆ ಬರೋದು ಈಗ ಫಾರ್ ಎಕ್ಸಾಂಪಲ್ ಈಗ ಈಗ ಯಕ್ಷಗಾನ ಬರುತ್ತೆ ಫ್ರಮ್ ನವೆಂಬರ್ ಓವರ್ ನೈ ಇದು ಎಲ್ಲ ಆಗುತ್ತೆ. ಆ್ಯಂಡ್ ನಾವು ಯಕ್ಷಗಾನ ಅರ್ಲಿಯರ್ ಯಕ್ಷಗಾನದಲ್ಲಿ no no sound was allowed, ಇದೆಲ್ಲ ಆಗ್ತಾ ಇತ್ತು. ನಾವು there is a need for the ground ಇದರಲ್ಲಿ ಬೇಕಾಗುತ್ತೆ. ಈಗ ಅವ್ರು ಹೇಳ್ತಾ ಇರೋದು that you are trying to restrict that too. ಯಾಕಂದ್ರೆ ಮೊನ್ನೆ ಇನ್ಸ್ಟೆನ್ಸ್ ಯಾವುದೋ ಒಂದು ಇದರಲ್ಲಿ video where the sound systems were taken when the show was going on.
ಏ
ಹಾಗಾಗಿ that's the thing. For example ಈ ಈ ಯಕ್ಷಗಾನ ಇದಕ್ಕೆ ಬಂದಾಗ
let me tell you, I clarify one thing first.
ಅದು ಯಾವುದೋ ನೀವು ವಿಡಿಯೋ ತೋರಿಸ್ತಾ ಇದ್ರಿ, ಅದು ನಮ್ಮ ಲಿಮಿಟ್ಸಲ್ಲಿ ಎಲ್ಲೂ ಆಗಿಲ್ಲ. ಓಕೆ, ನೀವು ಸಿಟಿ ಎಲ್ಲ ಹುಡುಕಾಡಿ ನೋಡಿ, ಅದೆಲ್ಲೂ ಇಲ್ಲಿ ಆಗಿದ್ದಲ್ಲ, ನಂಬರ್ ಒನ್. ಓಕೆ, ಎರಡನೇದು, ನಮ್ಮದು ನೆಹರು ಮೈದಾನದಲ್ಲಿ ಆಗಿದೆ, ಹಬ್ಬ ನಡೀತಾ ಇದೆ. ಹಾಂ, ಯಾರು ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ, ಮಾಡ್ಕೋಬೇಕಾದವರು ಎಲ್ಲರೂ ಕೂಡ ಬಂದು ಇಲ್ಲಿ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಹ್ಞೂ, ಎಲ್ಲಿ ನ್ಯೂಸೆನ್ಸ್ ಆಗಬೇಕು ಜಾಸ್ತಿ ಅವರಷ್ಟು ಮಾತ್ರ ಕೇಳಿದರೆ ಅದು ಆಗೋದಿಲ್ಲಲ್ಲ. ಹ್ಞೂ, ಯಾರು ಆ್ಯಕ್ಚುಲಿ ಪ್ರೋಗ್ರಾಮ್ ಮಾಡಬೇಕಾದವರು ಬಂದು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ, ಕರೆಕ್ಟಾಗಿ ಮಾಡಬೇಕಾದವರು. ಇಲ್ಲ ಬ್ಲಾಂಕೆಟ್ ಆಗಿ ಎಲ್ಲರಿಗೆ ಕೊಟ್ಟುಬಿಡಿ, it is not possible. There is nothing called ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಸುಮ್ಮನೆ ಕೂತ್ಕೊಳ್ತೀವಿ. ಅದಾಗಿದ್ದಕ್ಕೆ ಎಲ್ಲ ಗಲಾಟೆ ಆಗಿದ್ದು. ಪ್ರತಿಯೊಬ್ಬರು ಏನಾಗಿದೆ ಅಂದರೆ ಶಾಂತಿಯುತವಾಗಿದ್ದಂಥ ಸಮಯ ನೋಡಿಕೊಂಡು ಹಬ್ಬ ಏನೂ ಇಲ್ಲ, ನಾವೇನು ಬೇಕಾದ್ರೂ ಮಾಡ್ತೀವಿ, ಎಲ್ಲ ಹಿಸ್ಟ್ರಿ ಮರೆತು ಬಿಡ್ತಾರೆ, ಬಟ್ ನಾವು ಮರೆಯಲ್ಲ ಅಲ್ವಾ? ಸೊ ಪೊಲೀಸರು ಮೂರು ತಿಂಗಳ ಹಿಂದೆ ಎಷ್ಟು ಮುಜುಗರ ಅನುಭವಿಸಬೇಕಾಗಿತ್ತು ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಹ್ಞೂ, ಅದು ಯಾಕಂದರೆ ಇದೇ ರೀತಿ ಬಿಟ್ಟು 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 ಆಗಿದೆ. ಅದೇನದು, ನಾವು ಯಾವುದೋ ಕಾರಣ ಹೇಳ್ಕೊಂಡು ಯಾವುದೋ ಮಾಡ್ತೀವಿ. ಹಬ್ಬ ಆಚರಣೆ ಮಾಡಬೇಕಾದ್ರೆ ಹಬ್ಬದ ಆಚರಣೆ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲವು ಮಾಡ್ತಾರೆ ಪ್ರಾಕ್ಟಿಕಲ್ ಆಗಿ. ಅದೇ ಬಿಟ್ಟು ಇಲ್ಲ ಆಗೋದಿಲ್ಲ.
ನೀವು ಹೇಳಿದ್ರಿ ಅಂದ್ರೆ that sound system will be appropriate to the ground where it's done, ಅಲ್ಲಿ ಇದಾಗಿ ಇದು ಮಾಡಬೇಕು ಅಂತ. How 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 the local police will assess ಅಂದ್ರೆ, for example, what's the thing for Nehru Maidan?
Exactly.
ಹಾಗೆ when you say that's the thing, how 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 is it being done? ಯಾಕಂದ್ರೆ the recording device, what what's being alleged is you are using an app which which doesn't uh, convey the appropriate thing ಅಂತ.
See, what happens is when you talk about us using an app, either you are misinformed or somebody told you a story. Huh? See, we have brought professional instruments and we measure with that only. And if you want us actually to measure with that professional instrument, uh, no function here will happen. See, every function which we allowed, every place where we already allowed, uh, everything is beyond the restrictions, but uh, since it did not cause any inconvenience to others, number one, as well as uh, the sound was within that compound, though it was well beyond one fifty decibels, whereas the rule was seventy-five decibels. When I was referring to the other function of Ganesha, Nehru Maidan Ganesha, the sound was well beyond that limits. But in spite of that, we allowed it because you have two tableaus running, fifty meters between each tableau. What we said is, let every tableau carry some mic in such a way that your distance goes till fifty meters, because other person will get an opportunity to, and things will move on also. So that is it.
एक चीज़ मैं कहना चाहता था, पिछले कुछ दिनों में, हिंदी समझते हैं, आ, बड़ी संख्या में एब्सकॉन्डर्स को पुलिस ने पकड़ा, that is a great achievement.
हाँ बोलिए।
उस पर आपकी एक रिलीज भी दो दिन पहले आई थी, किस किस केसेस में किस तरह के लोगों कितने लोगों को कैच किया।
हाँ,
तो I mean P T I, मैंने देखा जम्मू कश्मीर, दिल्ली, सब जगहों पे इतने बड़ी संख्या में एब्सकॉन्डर्स को पकड़ने का केस यहाँ मैंने फर्स्ट टाइम महसूस किया है। So have you any list as of date की टोटल कितने एब्सकॉन्डर्स इस ढंग के हैं इस रीजन में and how many have been caught?
that list is there available with us. इसमें क्या होता है, you may find that number very huge. See, when we have twenty police stations, we caught fifty people odd. Three months. See, generally whenever somebody goes absconding, or if it is a long pending case where he was a proclaimed offender, it takes sufficient attention and effort to catch him. So in that way, for any police station, if they actually put efforts on that, it takes around a month to catch somebody. So everybody was focused in their works. Every police station per month caught one accused on an average, such people. That is it. So we have got twenty police stations, twenty into three into three. So that way, so everybody is doing their work because of all your cooperation, there is a little peace and police could actually concentrate on their actual work. So there are results.
In last few months you have uh, apprehended so many,
Otherwise, in the past three months only, I am telling, in the past three months they caught fifty people.
fifty.
So which comes around like fourteen, fifteen per month, no? So that is what is done. So generally what happens is some of them will be there in the surroundings only but not allowing, uh, attending at all. So such people are also identified and arrested. So that is there.
उस पर पुलिस ने कोई स्पेशल अटेंशन दिया, स्पेशल ड्राइव शुरू किया for that?
Ah, that is done. That is,
There is a special drive, can we say in our news?
it is actually a part of our regular duties only.
Yeah.
So our people concentrated on that also. When you supervise everything, you supervise that also. So in our regular meetings, we verify and monitor that also. It happened.
This
ಈ ಕಳೆದ ಮೂರು ದಿವಸದಲ್ಲಿ ಕೂಡ ನಾಲ್ಕು ಜನ ಎನ್ ಡಿ ಪಿ ಎಸ್ ಪೆಡ್ಲರ್ಸನ್ನು ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಮೂರು ಜನ ಗಾಂಜಾ ಮಾರ್ತಾ ಇದ್ದಂಥವರನ್ನು ಅವರ ಹತ್ರಿಂದ ಎರಡೂವರೆ ಕೆ ಜಿ ಗಾಂಜಾ ರಿಕವರಿ ಮಾಡಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಒಬ್ಬ ಆರೋಪಿ ಹತ್ರ ಹದಿನಾರು gram M D M A recovery ಮಾಡಲಾಗಿದೆ. ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಲಾಗಿದೆ. ಸೊ ಈ ಇನ್ಫಾರ್ಮೇಷನ್ ಎಲ್ಲ ಸೋರ್ಸಸ್ಸಿಂದ ಕೂಡ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ನಮ್ಮ ಕ್ಯೂ ಆರ್ ಕೋಡಿಂದ ಕೂಡ ಬರ್ತಾ ಇದೆ ಮುಖ್ಯವಾಗಿ. ಇಷ್ಟಲ್ಲದೆ ಕಾಲೇಜಲ್ಲಿ ವಾಲಂಟ್ರಿಯಾಗಿ ಟೆಸ್ಟಿಂಗ್ ಮಾಡ್ತಾ ಇದ್ದಾಗ ಅಲ್ಲಿ ಕೂಡ ಪಾಸಿಟಿವ್ ಬಂದಾಗ ಅವರು ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಅವರಿಗೆ ಯಾರು ಸೋರ್ಸ್ ಇದ್ದಾರೆ ಅವರನ್ನು ಕೂಡ ಐಡೆಂಟಿಫೈ ಮಾಡಿ ಅರೆಸ್ಟ್ ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಎಲ್ಲ ಕಡೆಯಿಂದ ವರ್ಕ್ ನಡೀತಾ ಇದೆ. ಎಲ್ಲ ಪಬ್ಲಿಕ್ಕು ಕೂಡ ಇನ್ಫಾರ್ಮೇಷನ್ ಶೇರ್ ಮಾಡ್ಕೋಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Thank you.
Coming to this one, the Regarding sound systems.
ಹ್ಞೂ ಹಾಂ okay.
Sir, ಕಾಲೇಜಲ್ಲಿ ಎಷ್ಟು ಟೆಸ್ಟ್ ಮಾಡಿದ್ದಾರೆ ಸರ್ ಇಲ್ಲಿವರೆಗೆ?
ಯಾವ್ದು ಹೇಳಿ?
One thousand
Total test
total test ಎಷ್ಟಾಗಿದೆ ಕಾಲೇಜ್ಗಳಲ್ಲಿ?
ಹಾಂ, ಕೊಡಿ. ಕಾಲೇಜಸಲ್ಲಿ ಈವರೆಗೆ ನಮಗೆ ಎಷ್ಟು ಕಾಲೇಜ್ ಮಾಡಿದ್ದಾರೆ ನಾವು?
ಇನ್ನೊಂದು ಸಿಂಗಲ್ ಶೀಟ್
ಹ್ಞೂ ವಿಲ್ಲಿಂಗ್ ಟು do ಅಲ್ಲ.
ಅದು ಕೊಡಿ.
ಹಾಂ, ಕೊಡಿ. ಹಾಂ ಹಾಂ ಇಲ್ಲಿದೆ.
ಹನ್ನೊಂದು ಬಿಟ್ಟಿರೋದು
ಓಕೆ ಓಕೆ ಎಷ್ಟು ಜನ ಮಾಡಿದ್ದಾರೆ ಆಲ್ರೆಡಿ?
ಇದು ನೂರ ಹದಿಮೂರು ಓಕೆ ಅಂದಿದ್ದಾರೆ ಸರ್. ಇಷ್ಟರಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಲೆವೆನ್
ಮಾಡಿದ್ದಾರೆ.
ಇದು ಅವರೇ ಕಾಲೇಜ್.
ಓಕೆ, ಎಷ್ಟು ಜನ ಅಂತ? How many colleges? So ಈ
One hundred thirty.
ಈವರೆಗೆ ನಾವೆಲ್ಲ ಮಾತಾಡಿದಾಗ ಒಟ್ಟು ನೂರ ಹದಿಮೂರು ಕಾಲೇಜಿನವರು ನಾವು ವಾಲಂಟ್ರಿಯಾಗಿ ಡ್ರಗ್ ಟೆಸ್ಟಿಂಗ್ ಮಾಡ್ತೀವಿ ಅಂತ ಹೇಳಿ ಟೆಸ್ಟಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಈ ವಾಲಂಟ್ರಿ ಟೆಸ್ಟಿಂಗಲ್ಲಿ ಈವರೆಗೆ ಒಟ್ಟು ಸಾವಿರದ ಇನ್ನೂರು ಜನ ಸ್ಟೂಡೆಂಟ್ಸ್ಗೆ ಡ್ರಗ್ ಟೆಸ್ಟಿಂಗ್ ಮಾಡಿಸಲಾಗಿದೆ. ಈ ಸಾವಿರದ ಇನ್ನೂರು ಟೆಸ್ಟ್ ಮಾಡಿಸಿದವರೆಲ್ಲರಲ್ಲಿ ಕೂಡ ನಮಗೆ ಹತ್ತು ಜನ ಪಾಸಿಟಿವ್ ಬಂದಿದ್ದಾರೆ. That is almost zero point one percent ಅಂದ್ಕೊಳ್ಳಿ.
ಅಲ್ಲಲ್ಲ, ಎಷ್ಟು ಎಷ್ಟು ಕಾಲೇಜ್ ಸರ್ ಸಾವಿರದ ಐನೂರು?
ಹ್ಞೂ
ಒಟ್ಟು ನೂರ ಹದಿಮೂರು ಒಟ್ಟಿಗೆ ಕಾಲೇಜ್, ಅದರಲ್ಲಿ ಟೆಸ್ಟ್ ಮಾಡಿದ ಎಷ್ಟು ಕಾಲೇಜ್?
ನಲ್ವತ್ತು ಕಾಲೇಜು ಟೆಸ್ಟಿಂಗ್ ಆಗಿದೆ. ಅವರು ಸಾವಿರದ ಇನ್ನೂರ ಹನ್ನೊಂದು ಜನ ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ನಂಬರ್, ಕೆಲವರು ಐವತ್ತು ಜನ ಸ್ಟೂಡೆಂಟ್ಸ್ ಇದ್ದಲ್ಲಿ ಮೂರ್ನಾಲ್ಕು ಜನಕ್ಕೆ ಮಾಡಿದ್ದಾರೆ, ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಲ್ಲಿ ಜಾಸ್ತಿ ನಂಬರಿಗೆ ಮಾಡಿದ್ದಾರೆ. ಒಟ್ಟು ಸಾವಿರದ ಇನ್ನೂರ ಹದಿನಾರು ಸ್ಟೂಡೆಂಟ್ಸ್ ಟೆಸ್ಟಿಂಗ್ ಮಾಡಿದಾಗ ಹತ್ತು ಜನಕ್ಕೆ ಪಾಸಿಟಿವ್ ಬಂದಿತ್ತು. ಇವರೆಲ್ಲರಿಗೂ ಕೂಡ ಕೌನ್ಸಿಲಿಂಗ್ ಮಾಡಲಾಗಿದೆ. ಯಾರ್ಯಾರು ಇವರಿಗೆ ಸಪ್ಲೈ ಮಾಡಿದ್ದಾರೆ ಆ ಸೋರ್ಸಸ್ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಎಲ್ಲ ರೀತಿ ಸ್ಟೂಡೆಂಟ್ಸು ಕೂಡ ಇದ್ದಾರೆ. ಓಕೆ.
Okay sir, okay.
ಹಾಂ, Coca ಇಲ್ಲ, ಕೋಕಾ ಬೇಡ ಇದು.
ಸರಿ, ನಕಲಿ ಆಧಾರ್ ಕಾರ್ಡ್ R T C.
ಹಾಂ ಹ್ಞೂ.